ಸರ್ ನೋಡಿ, ಇದೇ ಮದ್ದೂರು ಹೈವೇ ಮೇನ್ ರೋಡು, ಇದೇ ಹೋಟೆಲ್ ತಿಮ್ದಾಸು ಸರ್, ಇದೇ ಹೋಟೆಲ್ ಅಡಿಗಾಸು ಸರ್. ಇಲ್ಲಿಂದ ಕೇವಲ ನಮ್ಮ ಲೇಔಟ್ 5 ನಿಮಿಷ ಸರ್. ಸರ್ ನೋಡಿ ಸರ್, ಇದೇ ಮದ್ದೂರು ಕುಣಿಗಲ್ ಮೇನ್ ರೋಡು, ಇದೇ ನಮ್ಮ ಲೇಔಟು ಸರ್. ಸರ್ ಆಮೇಲೆ ಈಗೀಗ ಫುಲ್ ಫೇಮಸ್ ಆಗಿದೆಯಲ್ಲ ಸರ್, ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ಟೆಂಪಲು, ಇಲ್ಲಿ ನಮ್ಮ ಲೇಔಟಿಂದ 5 ನಿಮಿಷ ಸರ್ ಚಾಮುಂಡೇಶ್ವರಿ ಟೆಂಪಲ್ಗೆ. ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ, ಕಾಮಧೇನು ಪ್ರಾಪರ್ಟೀಸಿಂದ ಮಾತಾಡ್ತಾ ಇರೋದು. ಹೊಸ ಪ್ರಾಜೆಕ್ಟ್ ತೊಗೊಬಂದಿದ್ದೀವಿ, pre launch offer project. Bengaluru Mysuru express ಹೈವೇಯಿಂದ ಕೇವಲ 10 ನಿಮಿಷ ಆಗುತ್ತೆ. ಮದ್ದೂರು ಅಡಿಗಾಸ್ ಹೋಟ್ಲಿಂದ ಕೇವಲ 5 ನಿಮಿಷ. ಮದ್ದೂರಿಂದ ಕುಣಿಗಲ್ ಮೇನ್ ರೋಡ್ ಅಟ್ಯಾಚ್ ಇರುವಂಥನೇ ಪ್ರಾಜೆಕ್ಟು. DC conversion ಆಗಿದೆ, ಇಂಡಿವಿಜುವಲ್ 9/11 ಎ ಖಾತಾ, ಟೌನ್ ಪ್ಲಾನಿಂಗ್ ಅಪ್ರೂವ್ಡ್ ಆಗಿದೆ ಸರ್. ನಮ್ಮ ಪ್ರಾಜೆಕ್ಟ್ ಬಂದು DC conversion ಆಗಿದೆ, ಇಂಡಿವಿಜುವಲ್ 9/11 ಎ ಖಾತಾ ಆಗಿದೆ, ಟೌನ್ ಪ್ಲಾನಿಂಗ್ ಅಪ್ರೂವ್ಡ್ ಆಗಿದೆ. ಆಮೇಲೆ ನಮ್ಮ ಲೇಔಟಲ್ಲಿ ಬಾಕ್ಸ್ ಟೈಪ್ ಡ್ರೈನೇಜ್ ಮಾಡ್ತಾಯಿದ್ದೀವಿ, ಸೈಡ್ ಸೈಡ್ಗೂ ಮೆಜರ್ಮೆಂಟ್ ಕಲ್ಲು ಹಾಕಿದ್ದೀವಿ, ವಾಟರ್ ಕನೆಕ್ಷನ್ ಕೊಡ್ತೀವಿ, ಕರೆಂಟ್ ಕನೆಕ್ಷನ್ ಕೊಡ್ತೀವಿ, with tar road, with street lights ಕೊಡ್ತೀವಿ ಸರ್. ಮನೆ ಕಟ್ಟಕ್ಕೆ ಏನೇನು ಎಮ್ಯುನಿಟೀಸ್ ಬೇಕು ಎಲ್ಲ ಥರ ಎಮ್ಯುನಿಟೀಸ್ ಮಾಡ್ಕೊಡ್ತೀವಿ ಸರ್. ಆಮೇಲೆ ನೀವೇ ನೋಡ್ತಾ ಇರ್ಬೋದು, ಮೇನ್ ರೋಡ್ ಪ್ರಾಜೆಕ್ಟು, ಮದ್ದೂರಿಂದ Kunigal main road attach project, village attach project, Kesthur ಮತ್ತು ದುಂಡೇನಹಳ್ಳಿ ವಿಲೇಜ್ ಅಟ್ಯಾಚ್ ಇರುವಂಥ ಪ್ರಾಜೆಕ್ಟ್ ಇದು ಸರ್. ನೀವೇ ನೋಡ್ತಾ ಇದ್ದೀರ, ಅಕ್ಕಪಕ್ಕ ಎಲ್ಲ ಫುಲ್ಲು 3000ರಿಂದ 3500 ಮನೆ ಅಟ್ಯಾಚ್ ಇರುವಂಥ ಪ್ರಾಜೆಕ್ಟು, ಮೇನ್ ರೋಡ್ ಅಟ್ಯಾಚ್ ಇರುವಂಥ ಪ್ರಾಜೆಕ್ಟು. ಆಮೇಲೆ ನಮ್ಮ ಲೇಔಟಿಂದ ಸುತ್ತಮುತ್ತ ಒಂದು 7ರಿಂದ 8 ಹಾಸ್ಪಿಟ್ಲು, ಸ್ಕೂಲ್ಸ್ ಇದೆ. ಆಮೇಲೆ ಚಾಮುಂಡೇಶ್ವರಿ ಹಾಸ್ಪಿಟ್ಲು, ಮೆಡಿಕಲ್ ಕಾಲೇಜ್ ಇದೆ ಸರ್. ಆಮೇಲೆ ಈಗೀಗ ಫುಲ್ ಫೇಮಸ್ ಆಗಿದೆಯಲ್ಲ ಸರ್, ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ಟೆಂಪಲು, ಇಲ್ಲಿ ನಮ್ಮ ಲೇಔಟಿಂದ 5 ನಿಮಿಷ ಸರ್ ಚಾಮುಂಡೇಶ್ವರಿ ಟೆಂಪಲ್ಗೆ ಸರ್. DC conversion ಆಗಿದೆ, ಟೌನ್ ಪ್ಲ್ಯಾನಿಂಗ್ ಆಗಿದೆ. ಆಮೇಲೆ ಈ 9/11 ಎ ಖಾತಾ, ಇಂಡಿವಿಜುವಲ್ ಎ ಖಾತಾ ಆಗಿದೆ ಸರ್. ನಾನು ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ ಸರ್, ನೀವೇ ನೋಡ್ತಾ ಇರ್ಬೋದು, ಇಂಡಿವಿಜುವಲ್ ಎ ಖಾತಾ ಆಗಿರೋದು ಡಾಕ್ಯುಮೆಂಟು. ನಾವು ಕೊಡ್ತಾ ಇರೋ ಪ್ರೈಸ್ ಬಂದ್ಬಿಟ್ಟು ಕೇವಲ ಆಫ್ ಸೈಟ್ ಬಂದು 5,95,000 ಆಗುತ್ತೆ ಸರ್. ಫುಲ್ ಸೈಟ್ ಬಂದು 11,90,000 ರೂಪಾಯಿ ಆಗುತ್ತೆ ಸರ್. ಇದರಲ್ಲೂ ಕೂಡ ನಿಮಗೆ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡ್ತೀವಿ. ಆಮೇಲೆ ನಿಮಗೆ ಯಾವ ಬ್ಯಾಂಕಲ್ಲಿ ಬೇಕು ಲೋನು, SBIಯಲ್ಲಿ ಬೇಕಾ, ಕೆನರಲ್ಲಿ ಬೇಕಾ, ಕರ್ನಾಟಕ ಬ್ಯಾಂಕಲ್ಲಿ ಬೇಕಾ, ಎಲ್ಲ ಬ್ಯಾಂಕಿಂದ 70ರಿಂದ 80% ಗಂಟ ಬ್ಯಾಂಕ್ ಲೋನ್ ಆಗುತ್ತೆ ಸರ್. ಸರ್ ಬುಕ್ಕಿಂಗ್ ಪ್ರೋಸೆಸ್ ಬಂದು 25,000 ರೂಪಾಯಿ ಬುಕ್ಕಿಂಗ್ ಅಮೌಂಟ್ ಇರುತ್ತೆ. ಕಸ್ಟಮರು ವಿಸಿಟ್ ಮಾಡಿ ಸೈಟ್ ಇಷ್ಟಪಟ್ಟು ಸ್ಪಾಟ್ ಬುಕ್ಕಿಂಗ್ ಮಾಡಿದ್ರೆ ಅರ್ಧ ಕೆಜಿ ಬೆಳ್ಳಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಸರ್. ನಮ್ಮ ಆಫೀಸ್ ಲೊಕೇಶನ್ ಬಂದು ಸುಂಕದಕಟ್ಟೆ ಮಹದೇಶ್ವರ ನಗರ ಬರುತ್ತೆ. ಕಸ್ಟಮರು ವೀಡಿಯೋ ನೋಡ್ತಾ ಇರೋರು ಬಂದು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ಸ್ ತೊಗೊಂಡು ನಮ್ಮ ಆಫೀಸ್ ಹತ್ರ ಬಂದರೆ ನಮ್ಮ ಆಫೀಸಿಂದ ನಮಗೆ ಕ್ಯಾಬ್ ಫೆಸಿಲಿಟೀಸ್ ಇರುತ್ತೆ ಸರ್ ನಿಮಗೆ.